ರಾತ್ರಿಯ ಗೀತೆಗಳು, ಜೂಲೈ ಇಪ್ಪತ್ತೆರಡು. ಕ್ರಿಯೆಗಳಿಲ್ಲದ ನಂಬಿಕೆಯು ಸತ್ತದ್ದು. ಯಾಕೋಬನು ಎರಡು ಇಪ್ಪತ್ತು. ಈ ಮೇಲಿನ ವಾಕ್ಯದ ವಿಷಯದಲ್ಲಿ ಸ್ವಯಂ ಪರೀಕ್ಷೆಯೇ ಅಧಿಕ ಸೂಕ್ತವಾಗಿದೆ. ಒಂದು ವೇಳೆ ನಾವು ದೇವರ ಕೃಪೆಯನ್ನು ಕೇಳಿ, ನೋಡಿ, ರುಚಿಸಿ ಮತ್ತು ಅದರಲ್ಲಿ ಆನಂದಿಸಿ, ತದನಂತರ ನಮ್ಮ ಕೃಪೆಯುಳ್ಳ ತಂದೆಗೆ ಸೇವೆ ಸಲ್ಲಿಸುವ ಬಯಕೆ ಇಲ್ಲದಿದ್ದರೆ, ಅಥವಾ ನಾವು ಆನಂದಿಸುವ ಅದೇ ಆಶೀರ್ವಾದಗಳೊಂದಿಗೆ ಇತರರಿಗೆ ಸಹಾಯ ಮಾಡುವ ಬಯಕೆ ವ್ಯಕ್ತವಾಗದಿದ್ದರೆ, ಅದು ನಮ್ಮ ಆತ್ಮೀಕ ಚೈತನ್ಯವು ಬಹಳ ದುರ್ಬಲವಾಗಿದೆ ಮತ್ತು ನಾಶವಾಗುವ ಅಪಾಯದಲ್ಲಿದೆ ಎಂದರ್ಥ. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ನಾವು ಕರ್ತನ ಮೇಲಿನ ದಹಿಸುವ ಪ್ರೀತಿಯ ಉತ್ಸಾಹದಿಂದ ಆತನ ಮಹತ್ತಾದ ರಕ್ಷಣೆಯ ಯೋಜನೆಯನ್ನು ಮೆಚ್ಚುಗೆಯೊಂದಿಗೆ ಮತ್ತು ಬಯಕೆಯೊಂದಿಗೆ ಈ ಶುಭ ಸಂದೇಶವನ್ನು ಇತರರಿಗೆ ಹೇಳಿ, ಅವರಿಗೆ ಆಶೀರ್ವಾದ, ಬಲಪಡಿಸುವಿಕೆ, ಬೆಳೆಸುವಿಕೆ ಮತ್ತು ದೈವಿಕ ನಂಬಿಕೆಯಲ್ಲಿ ಪಾಲ್ಗೊಳ್ಳುವಂತೆ ಮಾಡಿದರೆ ಅದು ನಮಗೂ ಪ್ರೋತ್ಸಾಹವಾಗಿರಬೇಕು. ನಾವು ಇನ್ನೂ ಗಮನಿಸಬೇಕಾದದ್ದು ಏನೆಂದರೆ, ಅಪೋಸ್ತಲರಾದ ಪೇತ್ರ, ಯಾಕೋಬ ಮತ್ತು ಯೋಹಾನರನ್ನು ಯೇಸು ವಿಶೇಷವಾಗಿ ಪ್ರೀತಿಸಿದನು ಮತ್ತು ದಯೆತೋರಿದನು. ಏಕೆಂದರೆ ಇವರೆಲ್ಲರೂ ಬೇರೆ ಅಪೋಸ್ತಲರಿಗಿಂತ ಅಧಿಕವಾದ ಉತ್ಸಾಹಭರಿತ, ಹುರುಪಿನ ಮತ್ತು ಶಕ್ತಿಯುತವಾದ ಅಪೋಸ್ತಲರಾಗಿದ್ದರು. ಮತ್ತು ಪೌಲನನ್ನು ಸಹ ಯೇಸು ವಿಶೇಷವಾಗಿ ಪ್ರೀತಿಸಿದನು ಮತ್ತು ದಯೆತೋರಿದನು ಎಂದು ನಾವು ಖಚಿತವಾಗಿ ಹೇಳಬಹುದು. ರಿಪ್ರಿಂಟ್ ನಾಲ್ಕು ಸಾವಿರ ಮುನ್ನೂರ ಎಪ್ಪತ್ತೇಳು.
ಎಲ್ರಿಗೂ ನಮಸ್ಕಾರ. ಈ ಡೀಪ್ ಡೈವ್ಗೆ ಸ್ವಾಗತ. ಇವತ್ತು ನಾವು ಜುಲೈ ಇಪ್ಪತ್ತೆರಡರ ಒಂದು ಬರಹವನ್ನು ನೋಡ್ತಾ ಇದ್ದೀವಿ. ಆ, ಇದು ಬೈಬಲ್ನ ಒಂದು ವಚನ, ಯಾಕೋಬ ಎರಡೂ ಇಪ್ಪತ್ತು, ಅದರ ಮೇಲೆ ಇದೆ. ಹೌದು, ಕ್ರಿಯೆಗಳಿಲ್ಲದ ನಂಬಿಕೆ ಸತ್ತಿದೆ ಅನ್ನೋ ಆ ಒಂದು ವಿಚಾರ. ಹಾಗಾದ್ರೆ ಇವತ್ತಿನ ನಮ್ಮ ಫೋಕಸ್ ಏನಪ್ಪಾ ಅಂದ್ರೆ, ಈ ಬರಹದ ಪ್ರಕಾರ ಈ ನಂಬಿಕೆ ಮತ್ತು ನಾವು ಮಾಡೋ ಕೆಲಸಗಳು ಅಂದ್ರೆ ಕ್ರಿಯೆಗಳು, ಇದರ ಮಧ್ಯೆ ಇರೋ ಸಂಬಂಧ ಏನು? ಕೇವಲ ನಂಬಿದ್ರೆ ಸಾಕಾಗತ್ತಾ ಅಥವಾ ಅದಕ್ಕೇನಾದ್ರೂ ಆಕ್ಷನ್ ಬೇಕಾ? ಈ ಡೀಪ್ ಡೈವ್ನ ಉದ್ದೇಶ ಆಕ್ಚುಲಿ ನಮ್ಮ ನಂಬಿಕೆಯನ್ನ ನಾವು ಹೇಗೆ ತೋರಿಸ್ಬೇಕು, ಹೇಗೆ ಅದನ್ನು ಜೀವಂತವಾಗಿಡಬೇಕು ಅನ್ನೋದ್ರ ಬಗ್ಗೆ ಈ ಬರಹ ಏನ್ ಹೇಳುತ್ತೆ ಅಂತ ನೋಡೋದು. ಸರಿ, ಶುರು ಮಾಡೋಣ ಅಲ್ವಾ? ಮೊದಲಿಗೆ ಈ ಬರಹ ಇದೆಯಲ್ಲ, ಇದು ನಮ್ಮನ್ನ ನಾವೇ ಒಂಥರ ಪರೀಕ್ಷೆ ಮಾಡ್ಕೊಳಕ್ ಹೇಳುತ್ತೆ ಅಲ್ವಾ?
ಹೌದು ಹೌದು, ಅದು ಬಹಳ ಮುಖ್ಯವಾದ ಪಾಯಿಂಟ್ ನೋಡಿ. ಅಂದ್ರೆ ದೇವರ ಕೃಪೆ, ಆತನ ಒಳ್ಳೆಯತನ ನಮಗ್ ಸಿಕ್ಕಿದೆ ಅಂತ ಅನ್ಸಿದ್ರೂ ಆಮೇಲೆ ಆತನಿಗೆ ಸೇವೆ ಮಾಡಬೇಕು ಅಥವಾ ಆ ಸಿಕ್ಕಿದ್ದನ್ನ ಬೇರೆಯವ್ರ ಜೊತೆ ಹಂಚಿಕೊಳ್ಳಬೇಕು ಅನ್ನೋ ಒಂದು ಬಯಕೆನೆ ನಮ್ಮಲ್ಲಿ ಮೂಡಿಲ್ಲ ಅಂದ್ರೆ ಆಗ ನಮ್ಮ ಆಧ್ಯಾತ್ಮಿಕ ಸ್ಥಿತಿ ಬಗ್ಗೆನೇ ಪ್ರಶ್ನೆಗಳು ಬರುತ್ತೆ ಅಂತ ಈ ಬರಹ ಹೇಳುತ್ತೆ.
ಹೌದು.
ಓ, ಅಂದ್ರೆ ಚೈತನ್ಯ ದುರ್ಬಲವಾಗಿದೆ, ನಾಶವಾಗುವ ಅಪಾಯದಲ್ಲಿದೆ ಅನ್ನೋ ಹಾಗೆ ಸ್ವಲ್ಪ ಸ್ಟ್ರಾಂಗ್ ಆದ ಮಾತುಗಳನ್ನೇ ಬಳಸಿದ್ದಾರೆ.
ಓ, ಅಂದ್ರೆ ಕೇವಲ ಅನುಭವ ಅಷ್ಟೇ ಅಲ್ಲ, ಅದಕ್ಕೊಂದು ಪ್ರತಿಕ್ರಿಯೆ ಬೇಕು ಅಂತ ಹೇಳಿದ ಹಾಗಾಯ್ತು.
ನಿಖರವಾಗಿ.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಬರಹ ನಮ್ಮ ಒಳಗಿನ ಅನುಭವ, ಅಂದ್ರೆ ಕೃಪೆ ಅಥವಾ ನಂಬಿಕೆ ಇದೆಯಲ್ಲ, ಅದನ್ನ ನಮ್ಮ ಹೊರಗಿನ ನಡವಳಿಕೆ, ಅಂದ್ರೆ ಸೇವೆ ಮಾಡೋದು, ಹಂಚ್ಕೊಳ್ಳೋದು, ಇದರ ಜೊತೆ ಡೈರೆಕ್ಟ್ ಆಗಿ ಲಿಂಕ್ ಮಾಡುತ್ತೆ.
ಹ್ಮ್ ಕೇವಲ ನಂಬಿಕೆ ಇದೆ ಅಂತ ಹೇಳಿದ್ರೆ ಸಾಲ್ದು, ಆ ನಂಬಿಕೆ ಜೀವಂತವಾಗಿರಬೇಕು, ಆಕ್ಟಿವ್ ಆಗಿರಬೇಕು ಅಂತ ಇದು ಒತ್ತಿ ಹೇಳುತ್ತೆ. ಒಂದು ವೇಳೆ ಕ್ರಿಯೆಗಳು ಕಾಣಿಸ್ತಾ ಇಲ್ಲ ಅಂದ್ರೆ ಬಹುಶಃ ಆ ನಂಬಿಕೆಯ ನಿಜವಾದ ಆಳ ಅಥವಾ ಅದರ ಜೀವಂತಿಕೆನೇ ಪ್ರಶ್ನೆ ಆಗುತ್ತೆ. ಅದು ಬರೀ ತಲೆ ಒಪ್ಕೊಂಡ ಹಾಗೆ ಆಗುತ್ತೆ, ಹೃದಯ ಬದಲಾದ ಹಾಗೆ ಅಲ್ಲ. ಹೌದು, ಅರ್ಥ ಆಯ್ತು. ಆದರೆ ಇದರಲ್ಲಿ ಬರೀ ಎಚ್ಚರಿಕೆಯಷ್ಟೇ ಇಲ್ಲಲ್ವಾ? ಇದು ಇನ್ನೊಂದು ಕಡೆ ಒಂದು ಪಾಸಿಟಿವ್ ಆದ ಚಿತ್ರಣನೂ ಕೊಡುತ್ತೆ. ದೇವರ ಮೇಲಿನ ಪ್ರೀತಿಯಿಂದ, ಆತನ ಪ್ಲಾನ್ ಬಗ್ಗೆ ಖುಷಿಯಿಂದ ಉರಿಯೋದು, ಆಮೇಲೆ ಬೇರೆಯವರ ಜೊತೆ ಶುಭ ಸಂದೇಶ ಹಂಚ್ಕೊಳ್ಳೋಕೆ ಒಂದು ತೀವ್ರವಾದ ಬಯಕೆ ಇರೋದ್ರ ಬಗ್ಗೆನೂ ಹೇಳುತ್ತೆ. ಇದು ಒಂಥರ ಪ್ರೋತ್ಸಾಹ ಕೊಡೋ ಹಾಗೆ ಇದೆ ಅಂತನೂ ಹೇಳಿದ್ದಾರೆ ಇಲ್ಲಿ ಸ್ವಲ್ಪ. ಆ ಉರಿಯುವಿಕೆ ಅಂದ್ರೆ ಏನು?
ಹ್ಮ್ ಅದು ಕೇವಲ ಒಂದು ಎಮೋಷನಲ್ ಉತ್ಸಾಹ ಮಾತ್ರ ಅಲ್ಲ ನೋಡಿ, ಅದೊಂದು ಆಳವಾದ ಪ್ರೇರಣೆ. ಈ ಬರಹ ಅದನ್ನ ಕೆಲವು ಉದಾಹರಣೆಗಳ ಮೂಲಕ ವಿವರಿಸೋಕೆ ಪ್ರಯತ್ನ ಪಡುತ್ತೆ. ಯೇಸು ತನ್ನ ಅಪೊಸ್ತಲರಲ್ಲಿ, ಅಂದ್ರೆ ಶಿಷ್ಯರಲ್ಲಿ, ಯಾರೋ ತುಂಬಾ ಉತ್ಸಾಹದಿಂದ, ಶಕ್ತಿಯಿಂದ, ಜೋಶ್ನಿಂದ ಇದ್ರೂ, ಉದಾಹರಣೆಗೆ ಪೇತ್ರ, ಯಾಕೋಬ, ಯೋಹಾನ, ಅವರನ್ನ ವಿಶೇಷವಾಗಿ ಗಮನಿಸ್ದ, ಬೆಂಬಲಿಸದ ಅಂತ ಹೇಳುತ್ತೆ.
ಹ್ಮ್ ಹ್ಮ್
ಬಹುಶಃ ಪೌಲನ್ನೂ ಈ ಲಿಸ್ಟ್ಗೆ ಸೇರಿಸ್ಬೋದು ಅನ್ಸುತ್ತೆ.
ಓ, ಹಾಗಾದ್ರೆ ನಮ್ಮ ಒಳಗಿನ ನಂಬಿಕೆಗೂ ನಾವು ಹೊರಗೆ ತೋರಿಸುವ ಒಂದು ಶಕ್ತಿ, ಒಂದು ಉತ್ಸಾಹಕ್ಕೂ ಏನು ಸಂಬಂಧ ಇದೆ ಅಂತ ತೋರಿಸ್ತಾ ಇದ್ದಾರಾ?
ಸ್ವಲ್ಪ ದೊಡ್ಡ ಪಿಕ್ಚರಲ್ಲಿ ನೋಡಿದ್ರೆ, ನಂಬಿಕೆ ಅನ್ನೋದು ಸುಮ್ನೆ ಕೂತಿರೋ ಒಂದು ವಿಷಯ ಅಲ್ಲ, ಅದೊಂದು ಆಕ್ಟಿವ್ ಆದ ಬದಲಾವಣೆ ತರೋ ಶಕ್ತಿ ಅಂತ ಈ ಬರಹ ವಾದ ಮಾಡ್ತಾ ಇರೋ ಹಾಗೆ ಕಾಣುತ್ತೆ. ಯಾರು ತಮ್ಮ ನಂಬಿಕೆಯನ್ನ ನಿಜವಾಗ್ಲೂ ಕಾರ್ಯರೂಪಕ್ಕೆ ತರ್ತಾರೋ, ಯಾರು ಅದರಿಂದ ಪ್ರೇರೇಪಿತರಾಗಿ ಉತ್ಸಾಹದಿಂದ ಸೇವೆ ಮಾಡ್ತಾರೋ, ಅವರಿಗೆ ಒಂದು ವಿಶೇಷವಾದ ಸ್ಥಾನ ಅಥವಾ ದೈವಿಕ ಸಹಾಯ ಇದೆ ಅಂತನೂ ಸೂಚನೆ ಕೊಡ್ತಾ ಇರ್ಬೋದು.
ಸರಿ ಸರಿ.
ಇದು ಬರೀ ನಿನ್ ಕೆಲ್ಸ ಮಾಡು ಅಂತ ಹೇಳೋದಕ್ಕಿಂತ, ನಿನ್ನ ನಂಬಿಕೆ ನಿಜವಾಗ್ಲೂ ಜೀವಂತವಾಗಿದ್ರೆ ನಿನ್ ಸುಮ್ನೆ ಕೂರಕ್ ಆಗಲ್ಲ ಅಂತ ಹೇಳಿದ ಹಾಗೆ ಇದೆ.
ಹಾಗಾದ್ರೆ ಒಟ್ಟಾರೆಯಾಗಿ ಇದರ ಅರ್ಥ ಏನು? ನಾವು ಈ ಡೀಪ್ ಡೈವಿಂಗ್ನಲ್ಲಿ ನೋಡಿದ ಹಾಗೆ ಈ ಬರಹ ನಮ್ಮ ಒಳಗಿನ ನಂಬಿಕೆ, ಅಂದ್ರೆ ಮನ್ಸಲ್ಲಿರೋದು, ಮತ್ತು ನಾವು ಹೊರಗಡೆ ತೋರಿಸೋ ಕ್ರಿಯೆ, ಉತ್ಸಾಹ, ಹಂಚ್ಕೊಳ್ಳೋದು, ಇವೆರಡರ ಮಧ್ಯೆ ಒಂದು ಬಿಡಿಸಲಾಗದ ಸಂಬಂಧ ಇದೆ ಅಂತ ಒತ್ತಿ ಒತ್ತಿ ಹೇಳುತ್ತೆ. ಒಂದು ಇಲ್ಲದೆ ಇನ್ನೊಂದು ಪೂರ್ತಿಯಾಗಲ್ಲ ಅಥವಾ ಸತ್ತ ಹಾಗೆ ಅಂತ. ನಿಜ. ಮುಖ್ಯವಾದ ಸಾರಾಂಶ ಅಂದ್ರೆ, ಈ ಬರಹದ ಪ್ರಕಾರ ನಿಜವಾದ ಜೀವಂತ ನಂಬಿಕೆ ಇದ್ರೆ ಅದು ಸಹಜವಾಗಿಯೇ ನಮ್ಮನ್ನ ಕ್ರಿಯೆಗೆ, ಸೇವೆಗೆ, ಬೇರೆಯವ್ರ ಜೊತೆ ಹಂಚ್ಕೊಳ್ಳೋದಕ್ಕೆ ಕರ್ಕೊಂಡೋಗತ್ತೆ.
ಒಂದು ವೇಳೆ ಈ ಹೊರಗಿನ ಕ್ರಿಯೆಗಳು ಕಾಣಿಸ್ತಾನೇ ಇಲ್ಲ ಅಂದ್ರೆ ಆ ವ್ಯಕ್ತಿಯ ನಂಬಿಕೆಯ ಆಳ ಎಷ್ಟು, ಅದು ನಿಜವಾಗ್ಲೂ ಜೀವಂತವಾಗಿದೆಯಾ ಅನ್ನೋ ಅನುಮಾನಗಳು ಬರುತ್ತೆ. ಇದು ಇನ್ನೊಂದು ಮುಖ್ಯವಾದ ಪ್ರಶ್ನೆನೂ ಕೇಳುತ್ತೆ. ನಮ್ಮ ದಿನನಿತ್ಯದ ಜೀವನದಲ್ಲಿ ನಮ್ಮ ಒಳಗಿನ ನಂಬಿಕೆ, ಆ ಒಂದು ಆಳ ಮತ್ತು ಹೊರಗಿನ ಒತ್ತಡಗಳು, ಕ್ರಿಯೆಗಳು, ಇವುಗಳ ಮಧ್ಯ ಬ್ಯಾಲೆನ್ಸ್ ಹೇಗ್ ಮಾಡೋದು? ಎಲ್ಲರೂ ಒಂದೇ ರೀತಿ ಉರಿಯೋಕೆ ಆಗತ್ತಾ, ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ.
ಹೌದು, ಕೇಳುಗರು ಸಹ ಇದರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಇಲ್ಲೊಂದು ಕೊನೆಯ ಚಿಂತನೆ ಇದೆ ನೋಡಿ.
ಈ ಬರಹ ಉತ್ಸಾಹ ಮತ್ತು ಶುಭ ಸಂದೇಶ ಹಂಚಿಕೊಳ್ಳೋದಕ್ಕೆ ತುಂಬಾ ಒತ್ತು ಕೊಡುತ್ತೆ. ಆದ್ರೆ ಈ ಹಂಚಿಕೊಳ್ಳುವಿಕೆ ಅಥವಾ ಉತ್ಸಾಹ ಅಂದ್ರೆ ಬರೀ ಮಾತಾಡೋದು ಅಥವಾ ಧರ್ಮೋಪದೇಶ ಮಾಡೋದು ಅಷ್ಟೇನಾ? ಇವತ್ತಿನ ನಮ್ಮ ಬೇರೆ ಬೇರೆ ಪರಿಸ್ಥಿತಿಗಳಲ್ಲಿ, ನಮ್ಮ ಪರ್ಸನಲ್ ಲೈಫ್ನ ಸವಾಲುಗಳಲ್ಲಿ ಈ ಕ್ರಿಯೆಗಳು ಇನ್ಯಾವ ರೂಪ ತಗೋಬೋದು? ಕೇವಲ ದೊಡ್ಡ ಸೇವೆಗಳು ಮಾತ್ರನಾ, ಅಥವಾ ನಮ್ಮ ದಿನನಿತ್ಯದ ಸಣ್ಣ ಸಣ್ಣ ನಡವಳಿಕೆ, ಬೇರೆಯವರಿಗೆ ತೋರ್ಸೋ ಕರುಣೆ, ನಮ್ಮ ಪ್ರಾಮಾಣಿಕತೆ ಇವೆಲ್ಲವೂ ಇದರ ಭಾಗ ಆಗ್ಬೋದಾ? ಇದು ಸ್ವಲ್ಪ ಆಳವಾಗಿ ಯೋಚನೆ ಮಾಡಬೇಕಾದ ಪ್ರಶ್ನೆ ಅನ್ಸುತ್ತೆ.